ಮುಳಬಾಗಿಲು ತಾಲೂಕಿನ ನೂತನವಾಗಿ ಶಿವಣ್ಣ ರಮನ್ ಮುಂದಕ್ಕೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಯೂತ್ ಕಾಂಗ್ರೆಸ್ ಕಮಿಟಿಯವರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಈ ದಿನ ಕೆ ಮಂಜುನಾಥ್ ಅವರು ಚುನಾವಣೆಯಲ್ಲಿ ಗೆದ್ದು ಆಲ್ ಇಂಡಿಯಾ ಅಖಿಲ ಕಾಂಗ್ರೆಸ್ ಯೂತ್ ಕಾಂಗ್ರೆಸ್ ಆಶೀರ್ವಾದದಿಂದ ಅವರು ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, DK Shivakumar, Siddaramaiah ಆಶೀರ್ವಾದದಿಂದ ಅವರು ಗೆದ್ದು ಇವತ್ತು ಪದಗ್ರಹಣ ಮಾಡ್ತಾ ಇದ್ದಾರೆ.
ಆಮೇಲೆ ಸುನೀಲ್ ಮಾಲೂರು MLA ಮಗ ಸ್ಟೇಟ್
ಈ ಒಂದು ಸಹಾಯ ಯಾರು ಮಾಲೂರು MLA
Malur MLA ಮಗ ಸುನೀಲ್ ಗೌಡ್ರು
ಮತ್ತೆ ಸುನೀಲ್ ಗೌಡರು ಸ್ಟೇಟ್ ಜನರಲ್ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಪದಗ್ರಹಣ ಮಾಡ್ತಾ ಇದ್ದಾರೆ. ಈ ಒಂದು ಪದಗ್ರಹಣಕ್ಕೆ ನಮ್ಮ ಒಂದು ಮುಳಬಾಗಿಲು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಮಾನುಲ್ಲಾ ಅವರ ನೇತೃತ್ವದಲ್ಲಿ ಇಲ್ಲಿ ಎಲ್ಲ ಸಭೆ ಸೇರಿ ಯೂತ್ ಕಾಂಗ್ರೆಸ್ನವರು ಇವತ್ತು ಎಲ್ಲ ಇಲ್ಲಿಂದ ನಾವು ಆ ಒಂದು ಫಂಕ್ಷನ್ಗೆ ಹೋಗ್ಬೇಕು, ಒಳ್ಳೇದಾಗ್ಲಿ ಅಂತ ಎಲ್ಲರೂ ಹೊರಡ್ತಾ ಇದ್ದಾರೆ. 5 ಬಸ್ಸು 6 ಬಸ್ಸುಗಳು.
ಆರು ಕಾರು ಐದು.
ಈ ಒಂದು ಸಭೆಗೆ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸಹೋದರಿಯರು, ನಮ್ಮ ಸ್ನೇಹಿತರಾದ ಎಲ್ಲ ಕಾಂಗ್ರೆಸ್ ಹಿರಿಯ ನಾಯಕರುಗಳು ಎಲ್ಲರೂ ಬಂದಿದ್ದಾರೆ. ಎಲ್ಲರ ಹೆಸರು ಹೇಳೋದು ಬೇಡ, ಲೇಟ್ ಆಗುತ್ತೆ. ಎಲ್ಲರೂ ಕೂಡ ನಿಮ್ಮ ಯೂತ್ ಕಾಂಗ್ರೆಸ್ನವ್ರಿಗೆ ಶುಭ ಹಾರೈಸ್ತಾ ಒಳ್ಳೇದಾಗ್ಲಿ, ಒಳ್ಳೇದಾಗಿ ನಡ್ಕೊಳ್ಳಿ. ನಾನು ಇವತ್ತಲ್ಲ, ಇದರ ಅನುಭವ ನನಗೆ 35-40 ವರ್ಷ ನನಗೆ ಗೊತ್ತು. ನಿನ್ನ ಅದೇ ನವೀನ್ ಕೋಲಾರಲ್ಲಿ ಎತ್ಕೊಂಡೋಗಿ ಆ SN resort ಅಲ್ಲಿ ಇಟ್ಟು ನವೀನ್ ಮಾಡಿದ್ದು ಆವತ್ತು ಕೋಲಾರಲ್ಲಿ. ಈಗಲ್ಲ, ಈ ಎಲೆಕ್ಷನ್ ಅಲ್ಲ, ಸ್ಟ್ರಗಲ್ ಪಾರು ಅವಾಗ ಯಾರು ಇಲ್ಲ. ನಾನೇ ಎತ್ಕೊಂಡೋಗಿ ಬ್ಲಾಕ್ ಅಧ್ಯಕ್ಷ ಇದ್ದಾಗ ಎತ್ಕೊಂಡೋಗಿ ಅವ್ರನ್ನ ಅಧ್ಯಕ್ಷ ಮಾಡಿ ಕಳಿಸ್ದೆ ನಾನು. ಅಲ್ಲಿಂದಾನು ನನಗೆ ಅನುಭವ ಇದೆ. ಇದು ಯೂತ್ ಕಾಂಗ್ರೆಸ್. ದಯವಿಟ್ಟು ಯಾರ ಮಾತೇನು ಕೇಳಕ್ ಹೋಗ್ಬೇಡ, ಹಿರಿಯರಿಗೆ ಗೌರವಿಸಿ ನೀವು ಇದು ಮಾಡಿ. ಯೂತ್ ಕಾಂಗ್ರೆಸ್ ಅಂದ್ರೆ ಬೇಸು, ನಾವೇನೋ ಅಧಿಕಾರಕ್ಕೆ ಬಂದಿದ್ದೀವಿ ಅನ್ಕೋಬೇಡಿ. ಬೇಸು ಪಕ್ಷನ ಕಟ್ಟೋದು ನಿಮ್ಮ ಜವಾಬ್ದಾರಿ. ನೀವು ಪಕ್ಷಕ್ಕೆ ಬಲ ಇರಬೇಕು, ಸಹಾಯ ಇರ್ಬೇಕು, ನಿಮ್ ಸರ್ಕಾರ ಇರಬೇಕು. ಇದ್ರೆ ಮುಂದಕ್ಕೆ ನೀವು ಪೀಳಿಗೆಯಲ್ಲಿ ನೀವೇ ನಾಯಕರಾಗ್ತೀರಿ.
ಆಮೇಲೆ ಲೇಡೀಸ್ ಒಂದು ಬಸ್ ಬಂದಿದೆ 35 ವರ್ಷ ಒಳಗಡೆ.
ಇಷ್ಟೇ. ಸರಿ ಸರಿ, ಮಹಿಳೆಯರು ಕೂಡ ಒಂದು ಬಸ್ ಬಂದಿದೆಯಂತೆ, ಅವ್ರನ್ನು ಕೂಡ ಕರ್ಕೊಂಡೋಗಿ ಅವ್ರಿಗೆ ಸಹಕಾರ ಕೊಟ್ಟು ಅವ್ರನ್ನ ಮತ್ತೆ ಕರ್ಕೊಂಡು ಬಂದ್ಬಿಡಿ.
ಮತ್ತೆ ಇವರು.
ಎಲ್ಲರೂ ಒಗ್ಗಟ್ಟಾಗಿದ್ದು ಮುಂದಿನ ದಿನಗಳಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ಒಳ್ಳೆ ರೀತಿಯಲ್ಲಿ ಕಾಂಗ್ರೆಸ್ ಕಟ್ಟಿ ಬೆಳೆಸಿ ನಿಮ್ಮ ಒಂದು ಯೂತ್ ಕಾಂಗ್ರೆಸ್ ಒಳ್ಳೆ ಹೆಸರು ಬರಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.